ಸಪ್ಲಮ್ಮನ ಜಾತ್ರೆಗೆ ಬಂದಿದ್ದೀರಾ, ವರ್ತೂರಣ್ಣವ್ರು ಇಲ್ಲೇ ಇದ್ದಾರೆ. ಸೊ ಏನು ಅನ್ಸುತ್ತೆ ನಿಮಗೆ?
ಸಪ್ಲಮ್ಮನ ಜಾತ್ರೆ ಇವತ್ತು ಭಾಳ ನನಗೆ ಖುಷಿ ಆಯಿತು. ನಾನು ಇದೇ ಪ್ರಥಮವಾಗಿ ಈ ವರ್ಷನೇ ಬಂದಿರೋದು ಜಾತ್ರೆಗೆ. ನಾನು ಅಂದ್ಕೊಂಡಿರಲಿಲ್ಲ, ನಾನು ನಿರೀಕ್ಷೆ ಅನ್ಕೊಂಡಿರಲಿಲ್ಲ ಇಷ್ಟು ಜನ ಸೇರ್ತಾರೆ ಅಂತ. ನಾವೇನೋ ಜಾತ್ರೆ ಇದೆ ಅಂತ ನಮ್ಮಲ್ಲೊಂದು ಜಾತ್ರೆ ನಡೀತದೆ, ನಂದಿ ಬಸವಣ್ಣನ ಜಾತ್ರೆ ಅಂತ. ಆ ಜಾತ್ರೆಗೂ ಈ ಜಾತ್ರೆಗೆ ಹೋಲಿಸ್ಕೊಂಡ್ರೆ ಅದು ನಮ್ಮದು ತುಂಬ ಮಂಡ್ಯದಳ್ಳಿ ಈ ಕಡೆ ತುಂಬ ಜಿಲ್ಲೆಗಳಿಂದ ಬರುವಂಥದ್ದು. ಆದರೆ ಇದು ಸಿಟಿಗೆ ಹತ್ರ ಇರೋಷ್ಟು ಇಷ್ಟು ದೊಡ್ಡ ಮಟ್ಟದಲ್ಲಿ ಜಾತ್ರೆ ನಡೆದದಂದರೆ ಇದು ತುಂಬ ಖುಷಿ ಆಗ್ತದೆ. ಮತ್ತು ಈಗ ಸೇರಿದಂಥ ಜನ ನೋಡಿದ್ರೆ ದೊಡ್ಡ ಒಂದು ಜಾತ್ರೆ ಅಂತ ಹೇಳಿದ್ರು ತಪ್ಪಾಗಲಾರ್ದು. ಮತ್ತು ಸಂತೋಷಣ್ಣವರು ಪಟ್ಟಿರೋಂಥ ಒಂದು ಎಫೆಕ್ಟ್ ಹಾಕಿರೋಂಥ ನೋಡಿದ್ರೆ ಆ ಮೆರವಣಿಗೆ ಹೋಗ್ತಾಯಿತ್ತು, ಎತ್ತಿನ ಮೆರವಣಿಗೆ. ಆವಾಗ ನೋಡಿದ್ರಂತೂ ಕಾಲಿಕಕ್ಕೆ ಜಾಗ ಇರಲ್ಲ. ನಮ್ಮಲ್ಲಿ ಏನಂತಂದರೆ ಎಳ್ಳ ಮ್ಯಾಕೆರ್ಚಿದ್ರೆ ಎಳ್ಳು ಕೆಳಗಡೆ ಬೀಳಲ್ಲ ಅಂತಾರೆ, ಆ ಥರ ಜನಸಂಖ್ಯೆ ಸೇರಿತ್ತು. ಅದೇಕೆಂದರೆ ಸಂತೋಷಣ್ಣವ್ರ ಮೇಲೆ ಇಟ್ಟಿರೋಂಥ ಒಂದು ಪ್ರೀತಿ, ಒಂದು ವಿಶ್ವಾಸ ಇದು ಬಹಳ ಇಷ್ಟು ಜನ ಸೇರಲಿಕ್ಕೆ ಸಾಧ್ಯ ಅಂತ ನನ್ನ ಅನಿಸಿಕೆ. ಆದರೆ ಆ ತಾಯಿ ಸಪ್ಲಮ್ಮ, ತಾಯಿ ಚಾಮುಂಡೇಶ್ವರಿ ಎಲ್ಲರೂ ಬಸವಣ್ಣ ಎಲ್ಲರೂ ಸೇರಿ ಅವ್ರಿಗೆ ಇನ್ನೂ ಯಥೇಚ್ಛವಾದಂಥ ಆಯುಷು ಆರೋಗ್ಯ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಈ ಥರ ಯಥೇಚ್ಛವಾಗಿ ಮಾಡಲಿ ಅಂತ ಒಂದು ಆಶೀರ್ವಾದ ಇರಲಿ ಅಂತ ನನ್ನ ಅನಿಸಿಕೆ. ಆಯುಷು ಆರೋಗ್ಯ ಎರಡಿದ್ರೆ ಅವ್ರು ಏನು ಬೇಕಾದ್ರೂ ಮಾಡ್ಬೋದು. ಆದ್ದರಿಂದ ಆ ತಾಯಿ ಹತ್ರ ನಾನು ಬೇಡ್ಕೊತೀನಿ.
ಗುರುಗಳೇ, ಅದೇ ಬಸಪ್ಪನ ಸಂತೋಷ್ ಅಣ್ಣವ್ರು ಕೊಟ್ಟಿದ್ದು, ಇಲ್ಲಿಂದ ಬಂದು ತಗೊಂಡೋಗಿದ್ರಿ, ಅದ್ರ ಬಗ್ಗೆ ಒಂಚೂರು ವಿವರಣೆ ಕೊಡಿ.
ನೋಡಿ, ನನಗೆ ಹೇಳ್ತಾಯಿದ್ರು ಸಂತೋಷಣ್ಣ, ಆದರೆ ನಾನು ಯಾವುದನ್ನೇ ಹೇಳಬೇಕು ಅಂದ್ಕೊಂಡಿದ್ದೆ. ಇದೇ ಸಪ್ಲಮ್ಮನ ಜಾತ್ರೆಯಲ್ಲಿ 2021 ಇರಬೇಕು, 20, 21 ಇರಬೇಕು ಜಾತ್ರೆಯಲ್ಲಿ. ಇದೇ
21.
20ರಲ್ಲಿ ಆ ಏನು ಗೌಡ್ಗಲ್ಲಿ ಏನು ಬಸವಣ್ಣ ಅದೇ, ಆ ಬಸವಣ್ಣ ಇಲ್ಲಿ ದೊಡ್ಡ ಗಲಾಟೆ ಮಾಡಿ ಗದ್ದಲ ಮಾಡಿತ್ತಂತೆ. ಇವತ್ತು ಇದೇ ಜಾತ್ರೆಯನ್ನ ಗದ್ದಲ ಮಾಡಿ
ಇದೇ ಜಾತ್ರೆಯಲ್ಲಿ ಸ್ವಾಮಿ ದೇವಸ್ಥಾನದ ಹತ್ರ ಮೆರವಣಿಗೆ ಬಂದವಾಗ 3 ಜನಕ್ಕೆ ಬಟ್ಟೆಗಳೆಲ್ಲ ಸಿಗಳ್ಕೊಂಡು ದೇವಸ್ಥಾನ ಒಳಗೆ ನುಗ್ಗಕ್ಕೆ ಹೋಯ್ತು. ಯಾಕಿದು ಈ ರೀತಿ ಆಯಿತು ಅಂತ ಒಂದು ಕುತೂಹಲ. ಅಲ್ಲಿಂದ ಆಚೆ ನಡೆದಿದ್ದೆಲ್ಲ ಪವಾಡನೆ.
ಆಮೇಲೆ ಅದು ಆ ಥರ ಅಂದಿದ್ದು ಅವಾಗ ಹೇಳಿದ್ದೆ, ಯಾವುದೋ ಬಸವಣ್ಣ ಬಿಡ್ಬೇಕನ್ನ ಬಿಟ್ಬಿಡಪ್ಪ ಅಂತ ಹೇಳಿದ್ರಂತೆ. ನನಗೆ ಅದು ಸಂತೋಷನ ಹೇಳ್ತಾಯಿದ್ರು. ಇವತ್ತು ಅದೇ ಬಸವಣ್ಣವಾಗಿ ಇವತ್ತು ಗೌಡಗೆರೆ ಒಳಗಡೆ ಬೆಳೆದಂಥ ಒಂದು ಸಂದರ್ಭ ಆಗೈತೆ. ಆದರೆ ಇನ್ನೊಂದು ಮಿರಾಕುಲ್ ಏನಂತು ಅಂದರೆ, ನಮ್ದು ಹಳೆ ಬಸವಣ್ಣ ಇತ್ತು, ಹಳೆ ಬಸವಣ್ಣನಿಗೆ ಹತ್ರ ಶಕ್ತಿ ಹತ್ರದ್ದು ಇತ್ತು. ಈ ಬಸವಣ್ಣ ಬಂದಾದ್ಮೇಲಂತೂ ಆ ಕ್ಷೇತ್ರ ಇವತ್ತು ನಾವು ನೋಡ್ತಾ ಇರ್ಬೋದು, ರಾಜ್ಯ ಅಲ್ಲ, ಹೊರ ರಾಜ್ಯ ಅಲ್ಲ, ಅಂತಾರಾಜ್ಯದಲ್ಲಿ ಹೆಸರು ಮಾಡ್ತಾ ಇರೋಂಥ ಕ್ಷೇತ್ರ ಆಗದೆ. ಮತ್ತು ಇವತ್ತು ಏಷ್ಯನ್ ಬುಕ್ಕು, ಇಂಡಿಯನ್ ಬುಕ್ಗೆ ರೆಕಾರ್ಡಿಂಗ್ಗೆ 26ನೇ ತಾರೀಕಿಗೆ ಸೇರ್ಪಡೆ ಆಗ್ತಾ ಇದೆ ಗೌಡಗೆರೆ. ಆದ್ದರಿಂದ ಅದೇ ರೀತಿ ಒಳಗಡೆ ಸಂತೋಷಣ್ಣವರು ಅದೇ ರೀತಿಲಿ ಬೆಳಕು ಹೋಗ್ತಾವ್ರೆ. ಅದು ಎರಡಕ್ಕೂ ಒಂದು ನಾಣ್ಯದ ಎರಡು ಮುಖಗಳು ಅಂತ ಹೇಳಿದ್ರು ತಪ್ಪಾಗ್ಲಾರ್ದು ನನ್ನ ಅನಿಸಿಕೆ.
ಹೌದು, ನಾನು ಇವತ್ತು ಈ ಮಟ್ಟಕ್ಕೆ ಬೆಳಿತೀನಿ ಅಂತ ನನ್ನ ಕನಸಲ್ಲೂ ಇರಿಲ್ಲ. ಆಮೇಲೆ ಕ್ಷೇತ್ರಕ್ಕೆ ನಾನು ಬಸಪ್ಪನ ಕೊಟ್ಟಾಗ ಕೆಲವು ಅವಿವೇಕಿಗಳು ಇದು ಟ್ರೈನಿಂಗ್ ಮಾಡಿದವ್ರೆ, ಆ ರೀತಿ ಈ ರೀತಿ ಅಂದರು. ಬಲಗಾಲಿಕ್ತದ ಎಡಗಾಲಿಕ್ತದ ಅಂತ. ಬಲಗಾಲಲ್ಲ ಎಡಗಾಲಲ್ಲ, 4 ಕಾಲು ಕೂಡ ಒಂದೇ ಸಲ ಇಕ್ಕಿ ಅದು ಪವಾಡ ಇವತ್ತು ನೀವು ನೋಡ್ಬೋದು.
ಅದು ನಮ್ಮ ಹತ್ರ ಲೈವ್ ವಿಡಿಯೋ ಅದು ಇವತ್ತು ನಾವು ನೋಡ್ಬೋದು ಲೈವ್ ವಿಡಿಯೋ.
ಹಾಂ, ಅಂದರೆ
ಅದೇನು ಮಾಡ್ತು ಅಂದರೆ, ಅವ್ರ ಮನೆ ಒಳಗಡೆ ಪೂಜೆ ಮಾಡಿಸ್ತಾರೆ. ಪೂಜೆ ಮಾಡಿಸ್ಬಿಟ್ಟು ಈಚೆಗೆ ಬಿಟ್ಬಿಟ್ಟು ಅಮ್ಮನೂ ಅವರು ಸಂತೋಷಣ್ಣನ ಇಬ್ಬರು ಪೂಜೆ ಮಾಡ್ತಾರೆ. ಸೀದಾ ಹಿಡ್ಕೊ ಬರ್ಬೇಕಾದ್ರೆ ಹಿಡ್ಕೊ ಬರೋಕ್ಕಾಗ್ದೇ ಆ ಥರ ನಿಂತಿದಂಥ ಗೊಂತಲ್ಲಿ ಕಿತ್ಕೋಗಿ ಗೊಂತಲ್ಲಿ ನಿಂತ್ಕೋತದೆ, ಗೊಂತಲ್ಲಿ ರಾಗಿ ಕಡ್ಡಿ ತಿಂತದೆ, ಅಲ್ಲಿಂದ ತಿಂದ್ಬಿಟ್ಟು ನೀರು ಕುಡಿತದೆ. ಅಲ್ಲಿಂದ ಬಂದಾಂದಲ್ಲಿ ಕರ್ಕೊಬಂದು ನಾವು ಬಸ್ ಹತ್ತಿಸ್ಬೇಕು ಅಂತ ಪ್ರಯತ್ನ ಪಡ್ತೀವಿ. ಆ ಕಡೆ ಸಂತೋಷನ ನೋಡ್ತಾರೆ, ಸಂತೋಷನ ನೋಡ್ಬಿಟ್ಟು ಮುಖ ನೋಡ್ಬಿಟ್ಟು ಈ ಕಡೆ ನನ್ನ ನೋಡ್ತದೆ. ನೋಡ್ಬಿಟ್ಟು ಎರಡು ಕಾಲ, ಎಡಗಾಲೋ ಬಲಗಾಲೋ ಹಿಂದ್ಲ ಕಾಲ ಮುಂದ್ಲ ಕಾಲ ಅಂತ ಎಲ್ಲ ಚೆಕ್ ಮಾಡ್ತಿರ್ತೀವಿ. ನಾಲ್ಕು ಕಾಲ ಒಂದೇ ಸತಿ ಕುಪ್ಪಳಿಸೋ ಒಳಗಡೆ ನಿಂತ್ಕೋತದೆ. ಅದು ಇವತ್ತು ನಮ್ಮ ಕ್ಷೇತ್ರದ ವೀಡಿಯೋದಲ್ಲಿ, ಲೈವ್ ವೀಡಿಯೋದಲ್ಲಿ ಇವತ್ತು ಅದು ನೋಡ್ಬೋದು ಬೇಕಾರೆ. ಆದರೆ ಅವತ್ತಿನ ಪವಾಡ ಇವತ್ತು ನಡೀತಾ ಇದೆ ಅಂತ ಹೇಳ್ಬೋದು.